ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ತಿರುಮಲೆಯಲ್ಲಿರುವ ಒಕ್ಕಲಿಗರ ಅರವಂಟಿಕೆ ಕಟ್ಟಡಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಕಟ್ಟಡದ ಸಹಾಯಾರ್ಥವಾಗಿ 3 ಲಕ್ಷ ರೂಗಳನ್ನು ದೇಣಿಗೆ ನೀಡಿದ್ದಾರೆ. ಅವರ ಪರವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಜಿಲ್ಲಾ ನಿರ್ದೇಶಕ ಜಯಕರ್ ಶೆಟ್ಟಿ ಹಾಗೂ ಮಾಗಡಿ ತಾಲೂಕು ಯೋಜನಾಧಿಕಾರಿ ಅಣ್ಣಪ್ಪ ರವರುಗಳು ಒಕ್ಕಲಿಗರ ಅರವಂಟಿಕೆ ಸಮಿತಿಯ ಅಧ್ಯಕ್ಷ ಗಂಗಾಧರಯ್ಯ ಹಾಗೂ ಕಾರ್ಯದರ್ಶಿ ರಾಮಲಿಂಗಯ್ಯರವರಿಗೆ 3 ಲಕ್ಷ ರೂಗಳ ಆದೇಶ ಪತ್ರವನ್ನು ನೀಡಿದರು. ಈ ಸಂದರ್ಭದಲ್ಲಿ ರಂಗಶಾಮಯ್ಯ, ಚಿಕ್ಕಮಾರಯ್ಯ, ರವೀಶ್ ಹಾಗೂ ವಿರೂಪಾಕ್ಷರವರುಗಳು ಹಾಜರಿದ್ದರು. ನಂತರ ಒಕ್ಕಲಿಗರ ಅರವಂಟಿಕೆ ಸಮಿತಿಯ ಕಾರ್ಯದರ್ಶಿ ರಾಮಲಿಂಗಯ್ಯರವರು ಮಾತನಾಡಿ, ಅರವಂಟಿಕೆ ಕಟ್ಟಡದ ಕೆಲಸವು ಇನ್ನೂ ಸುಮಾರು 30%ರಷ್ಟು ಬಾಕಿ ಇದ್ದು, ದಾನಿಗಳು ಸಹಕರಿಸಿದರೆ ಮುಂದಿನ ರಂಗನಾಥ ಸ್ವಾಮಿಯ ಜಾತ್ರೆ ಅರವಂಟಿಕೆಗೆ ಕಟ್ಟಡವನ್ನು ಉದ್ಘಾಟನೆ ಮಾಡುವ ಉದ್ದೇಶವಿದೆ ಎಂದರು.
ಮಾಡಿ ಮತ್ತೆ ನಮ್ಮ
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯ ದೇವರಾದ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸಿಕೊಳ್ಳುತ್ತಾ ಹಾಗೂ ಇಲ್ಲಿಯ ಸ್ಥಳ ಸಾನ್ನಿಧ್ಯ ರಂಗನಾಥ ಸ್ವಾಮಿಯನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಶ್ರೀ ಒಕ್ಕಲಿಗರ ಅರವಟ್ಟಿಗೆ ಟ್ರಸ್ಟಿಗೆ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದು, ಈ ನಿರ್ಮಾಣದ ಹಂತದಲ್ಲಿರುವಂಥ ಸಮುದಾಯ ಭವನಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 3 ಲಕ್ಷದ ಸಹಾಯಧನ ಮಂಜೂರಾಗಿ ಬಂದಿತ್ತು. ಈ ಒಂದು ಮಂಜೂರಾತಿ ಪತ್ರವನ್ನು ಮಾನ್ಯ ಜಿಲ್ಲಾ ನಿರ್ದೇಶಕರಾದಂತಹ ಜಯಕರ್ ಶೆಟ್ಟಿ ಸರ್ ಅವರು ಇವತ್ತು ಕಮಿಟಿಯವರಿಗೆ ಹಸ್ತಾಂತರವನ್ನು ಮಾಡಲಿಕ್ಕಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿರುವಂತಹ ರಾಮನಗರ ಜಿಲ್ಲೆಯ ಜಿಲ್ಲಾ ನಿರ್ದೇಶಕರಾದಂತಹ ಜಯಕರ್ ಶೆಟ್ಟಿರವರಿಗೆ ಎಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಸಹಕಾರವನ್ನು ನೀಡಿರುವಂತಹ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರಾದಂತಹ ಮಾರಣ್ಣ ಸರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಒಂದು ಸಂದರ್ಭದಲ್ಲಿ ಈ ಅರವಟ್ಟಿಕೆಯ ಅಧ್ಯಕ್ಷರಾಗಿರುವಂತಹ ಗಂಗಾಧರಯ್ಯರವರು ಕೂಡ ಉಪಸ್ಥಿತರಿದ್ದಾರೆ.
ಅಧ್ಯಕ್ಷ ಗಂಗಾಧರಯ್ಯ,
ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ.
ಕಾರ್ಯದರ್ಶಿಯಾದ ರಾಮಲಿಂಗ
ಹಾಗೂ ಈ ಒಂದು ಅರವಟಿಕೆ ಟ್ರಸ್ಟಿನ ಕಾರ್ಯದರ್ಶಿಯವರಾದಂತಹ ರಾಮಲಿಂಗಯ್ಯರವರು ಕೂಡ ಇದ್ದಾರೆ. ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ.
ಸದಸ್ಯರಿದ್ದಾರೆ. ಸದಸ್ಯ.
ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಮತ್ತು ರಂಗನಾಥ ಸ್ವಾಮಿಯನ್ನು ಪ್ರಾರ್ಥಿಸಿಕೊಂಡು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಂಡು ಇವತ್ತು ಇದೊಂದು ಅನ್ನದಾಸೋಹದ ಸುಂದರ ಕಟ್ಟಡ ಸಭಾಭವನಕ್ಕೆ ಶ್ರೀ ಕ್ಷೇತ್ರದಿಂದ 3 ಲಕ್ಷ ರೂಪಾಯಿ ಸಹಾಯಧನ ಬಂದಿದೆ. ಅದರ ವಿತರಣಾ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ನಮ್ಮ ಜೊತೆ ಗೌರವಾನ್ವಿತ ಜಿಲ್ಲಾ ಜನಜಾತಿ ವೇದಿಕೆಯ ಉಪಾಧ್ಯಕ್ಷರು, ಪತ್ರಕರ್ತರ ಆತ್ಮೀಯ ಸ್ನೇಹಿತರೆ, ಈ ಸಮಿತಿಯ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ಮಾಧ್ಯಮ ಮತ್ತು ಪತ್ರಕರ್ತ ಸ್ನೇಹಿತ ಮಿತ್ರರೇ, ಭಾಳ ಮಾಗಡಿಯಲ್ಲಿ ಇದೊಂದು ಕಟ್ಟಡ ಆದರೆ ಭಾಳ ಮಾದರಿಯ ಕಟ್ಟಡ ಮತ್ತು ಅತ್ಯುತ್ತಮ ಸುಂದರ ಕಟ್ಟಡ ಆಗುತ್ತೆ ಅಂತ ನಾವು ಭಾವಿಸ್ಕೊಂಡಿದ್ವಿ. ಇಲ್ಲೆಲ್ಲ ಸಮಾಜ ಬಾಂಧವರು ಒಂದು ಕಟ್ಟಡ ಅನ್ನೋದಕ್ಕಿಂತಲೂ ಇದೊಂದು ಈ ಕ್ಷೇತ್ರದ ಭಕ್ತರು ಮನಸ್ಸು ಮಾಡಿ ಒಂದು ಕ್ಷೇತ್ರದ ಬೇರೆ ಬೇರೆ ಉತ್ಸವಗಳಾದಾಗ, ರಂಗನಾಥ ಸ್ವಾಮಿ ಉತ್ಸವಗಳಾದಾಗ ಅದಕ್ಕೆ ಬೇಕೆಂಬಂಥ ಪ್ರಧಾನ ಉದ್ದೇಶ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಕೂಡ ಈ ಸಮಾಜದಲ್ಲಿ ಅಥವಾ ಈ ಊರಿನ ಜನರಿಗೆ ಇಲ್ಲಿ ಬೇರೆ ಬೇರೆ ರೀತಿಯ ಧಾರ್ಮಿಕ ಮತ್ತು ಇನ್ನಿತರ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಒಂದು ಸುಂದರವಾದಂಥ ಸಭಾಭವನ ಮಾಡುವಂಥದ್ದು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಕಳೆದ 42 ವರ್ಷಗಳಿಂದ ಇಡೀ ರಾಜ್ಯ ಮಟ್ಟದಲ್ಲಿ ಸಮುದಾಯಕ್ಕೆ ಪೂರಕವಾದಂಥ ಹಲವಾರು ಚಟುವಟಿಕೆಗಳಿಗೆ ಅನುದಾನವನ್ನು ಕೊಡುವಂಥದ್ದನ್ನು ಗಮನಿಸಿದ್ದೇವೆ. ವಿಶೇಷವಾಗಿ ನಾವು ಕೆರೆಗಳ ಹೂಳೆತ್ತುವಂಥದ್ದು ಲಕ್ಷಾಂತರ ರೂಪಾಯಿ ಆಗುತ್ತೆ. ಇನ್ನೆಲ್ಲೋ ರುದ್ರಭೂಮಿ ಮಾಡ್ತಾರೆ ಅಂದರೆ ಅದಕ್ಕೆ ಅನುದಾನ ಕೊಡ್ತೇವೆ. ಆನಂತರ ಎಲ್ಲೋ ದೇವಸ್ಥಾನಗಳನ್ನು ಕಟ್ತಾರೆ ಅಂತ ಹೇಳಿದರೆ ಅದಕ್ಕೆ ಅನುದಾನ ಕೊಡ್ತೀವಿ. ಆನಂತರ ಯಾವುದೋ ಹಾಲಿನ ಸೊಸೈಟಿಗಳನ್ನು ಕಟ್ತಾರೆ ಅಂತಾದರೆ ಒಂದು 2 ಲಕ್ಷ ರೂಪಾಯಿ ಅನುದಾನ ಕೊಡುವಂಥದ್ದು, ಶಾಲೆಗಳಿಗೆ ಕಟ್ಟಡ, ಅಂಗನವಾಡಿಗಳಿಗೆ ಕಟ್ಟಡ, ಟೀಚರ್ಸ್ ಕೊಡುವಂಥದ್ದು, ಬೆಂಚ್ ಡೆಸ್ಕ್ ಕೊಡುವಂಥದ್ದು, ಈ ರೀತಿಯ ನಾನಾ ರೀತಿಯ ಚಟುವಟಿಕೆಗಳನ್ನು ಪೂಜ್ಯರು ಕಳೆದ 40 ವರ್ಷಗಳಿಂದ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಸಮುದಾಯ ಭವನ ರಚನೆಗೆ ಈ ಕ್ಷೇತ್ರಕ್ಕೆ ಕ್ಷೇತ್ರದವರು ಬೇಡಿಕೆ ಕೊಟ್ಟಾಗ ನಮ್ಮ ಕೇಂದ್ರ ಕಚೇರಿಯಿಂದ ಪರಿಶೀಲನೆ ಮಾಡಿಕೊಂಡು 3 ಲಕ್ಷ ರೂಪಾಯಿಯನ್ನು ಅನುದಾನವನ್ನು ಕೊಟ್ಟಿದ್ದಾರೆ. ಇಲ್ಲಿಯೂ ಕೂಡ ನಾವು ಸ್ತ್ರೀ ಶಕ್ತಿ ಭವನ, ಸಮುದಾಯ ಭವನ ತುಂಬ 2 ಲಕ್ಷ 1 ಲಕ್ಷ ಕೊಟ್ಟಿರೋದೇ ಅತಿ ಹೆಚ್ಚು. ಆದರೆ ಇದು ಭಾಳ ದೊಡ್ಡ ಬಜೆಟಲ್ಲಿ ಆಗುವ ಕಾರಣ ಇದಕ್ಕೆ ಅತಿ ಹೆಚ್ಚು 3 ಲಕ್ಷ ರೂಪಾಯಿಯನ್ನು ಪೂಜ್ಯರು ಮಂಜೂರು ಮಾಡಿದ್ದಾರೆ. ಇನ್ನು ಶೇಕಡ ಒಂದು 30% ಕೆಲಸ ಆಗಲಿಕ್ಕಿದೆ. ನಾವು ಸಾನ್ನಿಧ್ಯದಲ್ಲಿ ಇದ್ದೀವಿ, ದೇವರ ಸಾನ್ನಿಧ್ಯದಲ್ಲಿ ನಾವು ಅದೇ ಬೇಡ್ಕೊಳ್ಬೇಕು, ಆದಷ್ಟು ಬೇಗ ಕಟ್ಟಡ ಪೂರ್ಣ ಆಗಬೇಕು. ಪೂರ್ಣ ಆಗಬೇಕಾದ್ರೆ ಒಂದಷ್ಟು ದಾನಿಗಳು ಮತ್ತು ವಸ್ತುರೂಪದ ಸಹಕಾರ ಬಹಳ ಮುಖ್ಯ. ವಾಗ್ದಾನ ಮಾಡಿರ್ಬೋದು ನಾವು ಕೊಡ್ತೀವಿ ಅಂತ, ಅವರಿಗೆಲ್ಲ ಮನಸ್ಸು ಬರಬೇಕು ಮತ್ತು ಶಕ್ತಿ ಬರಬೇಕು. ಆದಷ್ಟು ಬೇಗ ಶೀಘ್ರವಾಗಿ ಇದಕ್ಕೆ ಹರಿವಾಗಿ ಇದು ಸಂಪೂರ್ಣವಾಗಿ ಸಮುದಾಯ ಭವನ ಪೂರ್ಣಗೊಂಡು ಲೋಕಾರ್ಪಣೆಗೊಂಡು ಇಡೀ ಮಾಗಡಿ ಮಾತ್ರ ಅಲ್ಲ, ಇಡೀ ಜಿಲ್ಲೆಯ ಜನರಿಗೆ ಇದು ಅನುಕೂಲ ಆಗುವಂಥ ಒಂದು ಸುಂದರವಾದ ಸಮುದಾಯ ಭವನ ಆಗಲಿ ಮತ್ತು ಸ್ವಾಮಿಯ ಸಾನ್ನಿಧ್ಯದ ಕೆಲಸಗಳಾದಾಗ ಇದು ಲಕ್ಷಾಂತರ ಭಕ್ತರಿಗೆ ದಾಸೋಹ ಮತ್ತು ಇನ್ನಿತರ ಸಂದರ್ಭದಲ್ಲಿ ಉಪಯೋಗ ರೀತಿಯಲ್ಲಿ ಆಗಲಿ ಎಂಬುದಾಗಿ ನಮ್ಮ ಪ್ರಾರ್ಥನೆ. ಹಾಗಾಗಿ ನೀವೆಲ್ಲ ಬಹಳ ಪ್ರೀತಿಯಿಂದ ಕ್ಷೇತ್ರ ಮೇಲೆ ಅಭಿಮಾನ ಇಟ್ಕೊಂಡಿದ್ದೀರಿ. ಮುಂದಕ್ಕೂ ಕೂಡ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮ ಸಹಕಾರ ಬೇಕೇ ಬೇಕು, ಸಲಹೆಗಳು ಬೇಕೇ ಬೇಕು. ನಮ್ಮ ಜನಜಾಗೃತಿಯ ಉಪಾಧ್ಯಕ್ಷ ಇರ್ಬೋದು, ಅವರ ತಂಡ ಇದೆ 5-6 ಮಂದಿ. ಇವತ್ತು ಇವರನ್ನು ಮಾತ್ರ ನಾವು ಮಾಡಿದ್ವಿ. ಅಥವಾ ನಮ್ಮ ಪತ್ರಕರ್ತರ, ಮಾಧ್ಯಮ ಮಿತ್ರರು ಎಲ್ಲರೂ ಸಹಕಾರ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಗಣ್ಯರ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಯೋಜನೆ ಕಾರ್ಯಕ್ರಮ ಕೂಡ ಯಶಸ್ಸಾಗಿದೆ. ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕಾಗಿ ವಿನಂತಿಸಿಕೊಂಡು ಕ್ಷೇತ್ರದಿಂದ ಬಂದಂಥ 3 ಲಕ್ಷ ರೂಪಾಯಿಯನ್ನು ಬಹಳ ಪ್ರೀತಿಯಿಂದ ನಾವು ನಿಮಗೆ ಹಸ್ತಾಂತರವನ್ನು ಮಾಡ್ತಿದ್ದೀವಿ. ಇದನ್ನು ಸದ್ವಿನಿಯೋಗ ಮಾಡಿಕೊಂಡು ಇನ್ನಷ್ಟು ಶೀಘ್ರದಲ್ಲಿ ಈ ಕಟ್ಟಡ ಪೂರ್ಣಗೊಳ್ಬೇಕು, ಲೋಕಾರ್ಪಣೆಗೊಳ್ಬೇಕು ಎಂದು ಸ್ವಾಮಿಯಲ್ಲಿ ಪ್ರಾರ್ಥಿಸ್ಕೊಳ್ತೀವಿ.
ನಮ್ಮ ಒಕ್ಕಲಿಗರ ಅರವಂಟಿಗೆ ಟ್ರಸ್ಟ್ಗೆ ಇದು ಇವತ್ತಿನ ದಿವಸ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದ ಕ್ಷೇತ್ರದ ಧರ್ಮದರ್ಶಿಗಳಾದಂಥ ಶ್ರೀ ವೀರೇಂದ್ರ ಹೆಗ್ಗಡೆ ಸ್ವಾಮಿ ಮಹಾಸ್ವಾಮೀಜಿಗಳು ನಮ್ಮ ಟ್ರಸ್ಟ್ಗೆ ನಮ್ಮ ಕಟ್ಟಡ ನಿರ್ಮಾಣಕ್ಕೆ 3 ಲಕ್ಷ ರೂಪಾಯಿಗಳನ್ನು ನಾವು ಹೋಗಿ ಕೇಳ್ಕೊಂಡಾಗ, ಸ್ವಾಮಿ ಈ ಥರ ಏನಾದರೂ ತಾವು ಸಹಾಯ ಮಾಡಬೇಕು, ನಾವು ಈ ಥರ ಒಂದು ಕಟ್ಟಡ ಮಾಡ್ತಾಯಿದ್ದೀವಿ ಅಂತ ಕೇಳ್ಕೊಂಡಾಗ ಆಯಿತು ಅಂತ ಹೇಳಿದರು. ಅದರಂತೆ ಇವತ್ತು 3 ಲಕ್ಷ ರೂಪಾಯಿಗಳನ್ನು ನಮಗೆ ಮಂಜೂರು ಮಾಡಿದ್ದಾರೆ. ಆ ಮಂಜೂರಾತಿ ಪತ್ರವನ್ನು ಇವತ್ತು ಜಿಲ್ಲಾ ಯೋಜನಾ ನಿರ್ದೇಶಕರಾದಂಥ ಜೈಕರ್ ಶೆಟ್ಟಿಯವರು ಮತ್ತು ಯೋಜನಾಧಿಕಾರಿಗಳು, ತಾಲೂಕು ಯೋಜನಾಧಿಕಾರಿಗಳು ನಮಗೆ ನಮ್ಮ ಟ್ರಸ್ಟ್ನ ಕಾರ್ಯಕಾರಿ ಸಮಿತಿ ಎದುರು ಇವತ್ತು ನಮಗೆ ಹಸ್ತಾಂತರಿಸಿದ್ದಾರೆ. ಅದು ತುಂಬ ಸಂತೋಷ. ಅವ್ರು ಕೊಟ್ಟಂಥ ಈ 3 ಲಕ್ಷ ಹಣವನ್ನು ನಾವು ತುಂಬ ಜಾಗರೂಕತೆಯಿಂದ ನಮ್ಮ ಕಟ್ಟಡ ನಿರ್ಮಾಣಕ್ಕೆ ಸದ್ವಿನಿಯೋಗ ಮಾಡ್ಕೊಳ್ತೀವಿ. ಅದರೊಳಗೆ ಈಗ ಇಂಥ ಸಹಿ ಸಂದರ್ಭದಲ್ಲಿ ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ದಾನಿಗಳು ಏನು ಈಗ ನಮ್ಮ ಕಟ್ಟಡಕ್ಕೆ ಏನು ದಾನ ಮಾಡ್ತಾ ಇದ್ದಾರೆ, ನಾವು ಕೆಲಸ ನಡೀತಾ ಇದೆ, ಪ್ರತಿ ರೂಪಾಯಿಯನ್ನು ಕೂಡ ನಾವು ಭಾಳ ನಿರ್ವಂಚನೆಯಿಂದ ತುಂಬ ಜಾಗರೂಕತೆಯಿಂದ ಸದ್ವಿನಿಯೋಗ ಮಾಡಿಬಿಟ್ಟು ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಇದಕ್ಕೆ ಇನ್ನೂ ಹೆಚ್ಚಿನ ಕಟ್ಟಡ ಕೊನೆಯ ಹಂತಕ್ಕೆ ಬರ್ತಾ ಇದೆ. ಇನ್ನೂ ಒಂದು 30% ಕಾಮಗಾರಿ ಕೆಲಸಗಳಿದೆ. ದಯವಿಟ್ಟು ಎಲ್ಲ ಮಹನೀಯರು, ದಾನಿಗಳು ದೊಡ್ಡ ಮನಸ್ಸು ಮಾಡಿ ಸಹಕಾರ ಕೊಟ್ಟು ಕಟ್ಟಡ ಬೇಗ ನಿರ್ಮಾಣ ಆಗೋದಕ್ಕೆ ಮತ್ತು ಪೂರ್ಣ ಆಗೋದಕ್ಕೆ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಈ ಶ್ರೀ ಕ್ಷೇತ್ರ ರಂಗನಾಥ ಸ್ವಾಮಿಯವರ ಸನ್ನಿಧಿಯಲ್ಲಿ ನಾವಿವತ್ತೆಲ್ಲ ಇಲ್ಲಿ ಸೇರಿರೋದು ತುಂಬ ಸಂತೋಷ. ನಾನು ಇನ್ನೊಮ್ಮೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದ ಮಹಾಪೂಜ್ಯರಾದಂಥ ಶ್ರೀ ವೀರೇಂದ್ರ ಹೆಗ್ಗಡೆ ಅವರವರಿಗೆ ಧನ್ಯವಾದಗಳನ್ನು ನಮ್ಮ ಕಮಿಟಿಯ ಪರವಾಗಿ ಅರ್ಪಿಸ್ತೀನಿ ಸರ್.
ರಾಮಲಿಂಗಯ್ಯವರು ನಮಸ್ತೆ.
ನಮಸ್ಕಾರ ಸರ್.
ಮಾಗಡಿ ಪಟ್ಟಣದಲ್ಲಿ ತಿರುಮಲೆ ಕ್ಷೇತ್ರದಲ್ಲಿರ್ತಕ್ಕಂಥ ಈ ಒಕ್ಕಲ ಅರವಂಟಿಗೆ ಸಾಕಷ್ಟು ವರ್ಷಗಳಿಂದ ಹೀಗೆ ಕುಂಠಿತವಾಗಿ ನಿಧಾನವಾಗಿ ಗತಿಯಲ್ಲಿ ಈ ಅರವಂಟಿಗೆ ಬಿಲ್ಡಿಂಗ್ ನಡೀತಾ ಇದೆ ಸರ್.
ಒಕ್ಕಲಿಗರ
ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಕಟ್ಟಡ ಶುರುವಾಯಿತು, ಒಂದೆರಡು ವರ್ಷ 3 ವರ್ಷ ನಡೀತು. ಆಮೇಲೆ ಸದ್ಯ ಮಧ್ಯದಲ್ಲಿ ಸ್ವಲ್ಪ ಈ ಕರೋನಾದ್ರಿಂದ ಒಂದೆರಡು ವರ್ಷ ಕಟ್ಟಡ ಕಾಮಗಾರಿ ಕುಂಠಿತ ಆಯಿತು. ಆಮೇಲೆ ಸ್ವಲ್ಪ ಹಣದ ಸಂಪನ್ಮೂಲದ ಕೊರತೆ ತುಂಬ ಇದೆ ಸರ್. ದಯವಿಟ್ಟು ಈ ವರ್ಷ ಏನಾದರೂ ಮಾಡಿ ಈ ಪ್ರಾಜೆಕ್ಟನ್ನು ಈ ಮುಂದಿನ ರಂಗನಾಥ ಸ್ವಾಮಿ ಜಾತ್ರೆ ಒಳಗಡೆ ಮುಗಿಸ್ಬೇಕು ಅಂತ ಒಂದು ಯೋಜನೆ ಇಟ್ಕೊಂಡಿದ್ದೀವಿ. ಅದರಿಂದ ದಯವಿಟ್ಟು ದಾನಿಗಳು ಮತ್ತು ಭಕ್ತಾದಿಗಳು ಹೆಚ್ಚಿನ ರೂಪದಲ್ಲಿ ದಾನ ಸಂಪನ್ಮೂಲವನ್ನು ಒದಗಿಸ್ಕೊಟ್ಟು ಕಾಮಗಾರಿಯನ್ನು ಆದಷ್ಟು ಶೀಘ್ರವಾಗಿ, ಈಗಲೇ ಕಾಮಗಾರಿ ತುಂಬ ಡಿಲೇ ಆಗಿದೆ. ಅದಕ್ಕೆ ಮೂಲ ಕಾರಣ ಹಣದ ಕೊರತೆ. ಈ ಶೇಕಡ ಒಂದು 70-75% ಕಾಮಗಾರಿ ಮುಗಿದಿದೆ. ಇನ್ನೊಂದು 25ರಿಂದ 30% ಕಾಮಗಾರಿ ಬಾಕಿ ಇದೆ. ದಯವಿಟ್ಟು ಅದನ್ನು ಈ ವರ್ಷ ನಾವು ಈ ಜಾತ್ರೆ ಒಳಗಡೆ ಮುಗಿಸಿ ಇದನ್ನು ಕಟ್ಟಡವನ್ನು ಸುಸಜ್ಜಿತಗೊಳಿಸಿ ಸಾಮಾಜಿಕ ಕಾರ್ಯಕ್ಕೆ ಒದಗಿಸ್ಕೊಡ್ಬೇಕು, ಜನಗಳ ಬಳಕೆಗೆ ಅದನ್ನು ಒದಗಿಸ್ಕೊಡ್ಬೇಕು ಅಂತ ತುಂಬ ಮನದಾಸೆ ಎಲ್ಲ ನಮ್ಮ ಜನ ನಮ್ಮಲ್ಲಿದೆ. ನಮ್ಮ ನಿರ್ದೇಶಕರುಗಳು, ನಮ್ಮ ಎಲ್ಲ ನಮ್ಮ ಟ್ರಸ್ಟ್ ಬಾಂಧವರಲ್ಲಿದೆ. ಹಂಗಾಗಿ ತಾವೆಲ್ಲರೂ ದಾನಿಗಳು ಮತ್ತು ಬಂಧುಗಳು ಹೆಚ್ಚಿನ ರೀತಿಯಲ್ಲಿ ಕೈ ಜೋಡಿಸಿ ಕೆಲಸ ತ್ವರಿತವಾಗಿ ಮುಕ್ತಾಯ ಆಗೋದಕ್ಕೆ ದಯವಿಟ್ಟು ಸಹಕಾರ ಕೊಡಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.